ಪ್ರೀತಿಯ ವೀಕ್ಷಕ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ಯಾರೆಲ್ಲ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ನಿಮ್ಮ ಪ್ರೀತಿ ಸಹಕಾರ ನಮ್ಮ ಮೇಲೆ ಸದಾ ಹೀಗೇ ಇರಲಿ. ಇಂದಿನ ತರಗತಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಬಿಟ್ಟಿರ್ತಕ್ಕಂಥ ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿವರಣೆ ವಿವರಣೆಯೊಂದಿಗೆ ಬಿಡಿಸ್ತಕ್ಕಂಥ ತರಗತಿ ಇದಾಗಿರುತ್ತೆ ಸ್ನೇಹಿತರೆ. ಪ್ರಶ್ನೆ ಪತ್ರಿಕೆ ಈ ರೀತಿಯಾಗಿರುತ್ತದೆ. ವಿಜ್ಞಾನ ವಿಷಯದಲ್ಲಿ ಒಟ್ಟು ಮೂರು ಭಾಗಗಳಿರ್ತವೆ. ಮೊದಲನೆಯ ಭಾಗ ಭೌತಶಾಸ್ತ್ರ, ಎರಡನೇ ಭಾಗ ರಸಾಯನಶಾಸ್ತ್ರ, ಮೂರನೇ ಭಾಗ ಜೀವಶಾಸ್ತ್ರ ಅಂತ. ಈ ಮೂರು ಭಾಗಗಳನ್ನು ಒಟ್ಟುಗೂಡಿ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಬನ್ನಿ ನೋಡೋಣ. ಮೊದಲನೇ ಭಾಗ ವಿಜ್ಞಾನ ವಿಷಯದ ಭಾಗ ಒಂದರಲ್ಲಿ ಭೌತ ವಿಜ್ಞಾನವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಒಟ್ಟು ಮೂರು ಮಲ್ಟಿಪಲ್ ಚಾಯ್ಸ್ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳಿವೆ. ಇವುಗಳಿಗೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಖಾಲಿ ಸ್ಥಳದಲ್ಲಿ ತುಂಬಬೇಕಾಗುತ್ತೆ. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಅದರಲ್ಲಿ ಒಂದನೇ ಪ್ರಶ್ನೆ, ಬಲದ ಎಸ್ ಐ ಏಕಮಾನ. ಬಲದ ಎಸ್ ಐ ಏಕಮಾನ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ನ್ಯೂಟನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಎರಡು, ಭೂಮಿಯ ಗುರುತ್ವ ಅಥವಾ ಭೂ ಗುರುತ್ವ ವೇಗೋತ್ಕರ್ಷದ ಬೆಲೆ ಅಂತ ಕೇಳಿದರೆ, ಭೂಮಿಯ ಗುರುತ್ವಾಕರ್ಷಣೆ ಎಷ್ಟು ಅನ್ನೋದು ನಿಮಗೆ ಆಲ್ರೆಡಿ ತರಗತಿಯಲ್ಲಿ ಕಲ್ತಿರ್ತೀರಾ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಒಂಬತ್ತು ಪಾಯಿಂಟ್ ಎಂಟು ಮೀಟರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಮೂರು, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆಯ ವ್ಯಾಪ್ತಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಎ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇಪ್ಪತ್ತು ಹರ್ಟ್ಜ್ ಇಂದ ಪ್ರಾರಂಭಿಸಿ ಇಪ್ಪತ್ತು ಸಾವಿರ ಹರ್ಟ್ಜ್ವರೆಗೂ ವ್ಯಾಪ್ತಿಯನ್ನು ಹೊಂದಿರುತ್ತೆ. ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಭೂಮಿಯ ಮೇಲೆ ಒಂದು ವಸ್ತುವು ಮೂವತ್ತಾರು ನ್ಯೂಟನ್ ತೂಗುತ್ತದೆ. ಚಂದ್ರನ ಮೇಲೆ ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ಅದರ ತೂಕವೆಷ್ಟು ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಭೂಮಿಯ ಮೇಲೆ ಮತ್ತು ಚಂದ್ರನ ಮೇಲೆ ತೂಕದ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಒಂದು ವಸ್ತು ಇದೆ, ಅದು ಭೂಮಿ ಮೇಲೆ ಮೂವತ್ತಾರು ನ್ಯೂಟನ್ ತೂಗಿದರೆ ಚಂದ್ರನ ಮೇಲ್ಮೈ ಮೇಲೆ ಆ ವಸ್ತುವನ್ನು ತೆಗೆದುಕೊಂಡು ಹೋದಾಗ ಅದರ ತೂಕ ಎಷ್ಟು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ.
ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಪರಿಹಾರ, ಚಂದ್ರನ ಮೇಲೆ ವಸ್ತುವಿನ ತೂಕ ಎಷ್ಟಿರುತ್ತೆ ಅಂತಂದರೆ ಒಂದು ಬೈ ಆರು ಇಂಟು ಭೂಮಿಯ ಮೇಲ್ಮೈನ ತೂಕ ಇರುತ್ತೆ. ಹಾಗಾಗಿ ಚಂದ್ರನ ಮೇಲ್ಮೈ ಇರ್ತಕ್ಕಂಥದ್ದು ಒಂದು ಬೈ ಆರು, ನಾನು ಒಂದು ಬೈ ಆರನಾಗೆ ಬರಿತಿದ್ದೀನಿ, ಇಂಟು ಭೂಮಿಯ ಮೇಲ್ಮೈ ಮೇಲೆ ಅದರ ತೂಕ ಎಷ್ಟಿತ್ತು? ಮೂವತ್ತಾರು ನ್ಯೂಟನ್ ಇತ್ತು. ಹಾಗಾಗಿ ಆರ ಒಂದಲೇ ಆರು, ಆರಾರಲೆ ಮೂವತ್ತಾರು. ಹಾಗಾದರೆ ಆರು ನ್ಯೂಟನ್ ಎಲ್ಲಿ ತೂಗುತ್ತಂದರೆ ಚಂದ್ರನ ಮೇಲ್ಮೈ ಮೇಲೆ ಆ ವಸ್ತು ತೂಗುತ್ತೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಶ್ನೆ ಸಂಖ್ಯೆ ಐದು, ಅನುಕರಣವನ್ನು ಕಡಿಮೆ ಮಾಡಲು ಒಂದು ವಿಧಾನವನ್ನು ಸೂಚಿಸಿ ಅಂತ ಕೇಳಿದರೆ ಇದಕ್ಕೆ ಪರಿಹಾರ, ಸಭಾಂಗಣದಲ್ಲಿ ಅಥವಾ ಪಾಠಶಾಲೆಯಲ್ಲಿ ಪಾಠಶಾಲೆಯ ಮೇಲ್ಛಾವಣಿ ಹಾಗೂ ಗೋಡೆಗಳನ್ನು ಶಬ್ದಗ್ರಹಿಸುವ ವಸ್ತುಗಳಾದ ಸಂಕುಚಿಸಿದ ದೃಗ್ನಾರು ಹಲಗೆಯಿಂದ ಮುಚ್ಚಬೇಕು. ಎರಡನೇದು, ಆಸನಗಳನ್ನು ಶಬ್ದಗ್ರಾಹಿಕ ವಸ್ತುಗಳನ್ನು ಬಳಸಿ ತಯಾರಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದರಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿರ್ತವೆ, ಎರಡು ಅಂಕದ್ದಾಗಿರುತ್ತೆ. ಇಲ್ಲಿ ಪ್ರಶ್ನೆ ಆರು, ಎರಡು ಮೋಟಾರ್ ವಾಹನಗಳು ಚಲಿಸಿದ ರೀತಿಯನ್ನು ಎ ಮತ್ತು ಬಿ ನಕ್ಷೆಗಳಲ್ಲಿ ನೀಡಲಾಗಿದೆ. ಗರಿಷ್ಠ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆ ಸೂಚಿಸುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಎರಡೂ ಮೋಟಾರ್ಗಳೇನಾಗಿದ್ದಾವೆ ಅಂತಂದರೆ ಎ ಮತ್ತು ಬಿ ಅಂತಕ್ಕಂಥ ನಕ್ಷೆಗಳಲ್ಲಿ ಗರಿಷ್ಠ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ತಲುಪಿರುವುದು ಯಾವ ನಕ್ಷೆ ಅಂತ ಕೇಳಿದ್ದಾರೆ ಹಾಗೂ ಏಕೆ ಅಂತ ಕೇಳಿದ್ದಾರೆ. ಈ ಎರಡೂ ಚಿತ್ರಗಳನ್ನು ಗಮನಿಸಿ ಸ್ನೇಹಿತರೆ. ಇಲ್ಲಿ ನೋಡಿ, ಎರಡೂ ಮೋಟಾರ್ಗಳ ಸಮಯ ಹಾಗೂ ಕಡಿಮೆ ಸಮಯದಲ್ಲಿ ಕಡಿಮೆ ಸಮಯದಲ್ಲಿ ಏನು ಮಾಡಿದ್ರೆ ಇಪ್ಪತ್ತು ಕಿಲೋಮೀಟರನ್ನು ಚಲಿಸಿರ್ತಕ್ಕಂಥ ಚಿತ್ರ ಯಾವುದು ಅಂತ ಕೇಳಿದರೆ ನಿಮಗೆ ನೋಡಿ, ನಕ್ಷೆ ಬಿ ಅಂತಕ್ಕಂಥದ್ದು ಸ ಗರಿಷ್ಠ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಿರ್ತಕ್ಕಂಥ ಸುಮಾರು ಹದಿನೂರು ಹದಿಮೂರು ನಿಮಿಷಗಳಲ್ಲಿ ತೆಗೆದುಕೊಂಡಿದೆ. ಹಾಗಾಗಿ ನಕ್ಷೆ ಬಿನಲ್ಲಿ ತೋರಿಸಿರುವ ವಾಹನವು ಏಕರೂಪವಲ್ಲದ ಜವದಲ್ಲಿ ಚಲಿಸುತ್ತಿರುತ್ತದೆ. ಆದ್ದರಿಂದ ವಾಹನವು ಹೆಚ್ಚಳದ ಹೆಚ್ಚಿನ ವೇಗದಲ್ಲಿ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ಕ್ರಮಿಸಿದೆ. ಇದಕ್ಕೆ ಕಾರಣ ಏನಂತಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ದೂರವನ್ನು ಕ್ರಮಿಸಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಈ ರೀತಿ ನಾವು ಉತ್ತರವನ್ನು ಬರೆಯೋದ್ರಿಂದ ನಮಗೆ ಎರಡು ಅಂಕಗಳು ಸಿಗುತ್ತೆ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಏಳು, ಚಲನಾಶಕ್ತಿ ಮತ್ತು ಪ್ರಚನ್ನ ಶಕ್ತಿಯನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದ್ದಾರೆ. ಪರಿಹಾರ, ಚಲನಾಶಕ್ತಿ ಅಂದರೆ ಒಂದು ಕಾಯವು ತನ್ನ ಚಲನೆಯಿಂದ ಪಡೆದುಕೊಳ್ಳುವ ಶಕ್ತಿಗೆ ನಾವು ಚಲನಾಶಕ್ತಿ ಅಂತ ಕರಿತೀವಿ. ಪ್ರಚನಾ ಶಕ್ತಿ ಅಂತಂದರೆ ಒಂದು ವಸ್ತು ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯವು ಪಡೆದುಕೊಳ್ಳುವ ಶಕ್ತಿಗೆ ನಾವು ಪ್ರಚನಾ ಶಕ್ತಿ ಅಂತ ಕರಿತೀವಿ. ಈ ಎರಡು ವ್ಯಾಖ್ಯೆಗಳನ್ನ ಬರೆದ್ರೆ ನಿಮಗೆ ಎರಡು ಅಂಕ ಸಂಪೂರ್ಣ ಸಿಗುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎಂಟು, ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರವೆಷ್ಟು ಅಂತ ಕೇಳಿದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಬನ್ನಿ ಸ್ನೇಹಿತರೆ ನೋಡೋಣ.
ಪ್ರತಿಧ್ವನಿ ಅಂತಂದರೆ ಪ್ರತಿಫಲಿತಗೊಂಡು ಬರುವ ಶಬ್ದವನ್ನು ನಾವು ಪ್ರತಿಧ್ವನಿ ಅಂತ ಕರಿತೀವಿ. ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರ ಎಷ್ಟು ಅಂತಂದರೆ ಹದಿನೇಳು ಪಾಯಿಂಟ್ ಎರಡು ಮೀಟರ್ನಷ್ಟು ದೂರದಲ್ಲಿ ಪ್ರತಿಧ್ವನಿ ಏನಾಗುತ್ತೆ ಅಂದರೆ ಪ್ರತಿಫಲಿಸ್ತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ನೋಡೋಣ ಮುಂದಿನ ಪ್ರಶ್ನೆ. ಮೇನ್ ಪ್ರಶ್ನೆ ಸಂಖ್ಯೆ ನಾಲ್ಕು, ಅದರಲ್ಲಿ ಒಂಬತ್ತನೇ ಪ್ರಶ್ನೆ. ಒಟ್ಟು ಮೂರು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ. ಹನ್ನೆರಡು ಅಂಕಗಳನ್ನು ಈ ವಿಭಾಗದಲ್ಲಿ ಪಡಿತೀರಾ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಬಸ್ ಒಂದರ ಚಲನೆಯ ದೂರ ಕಾಲ ನಕ್ಷೆಯ ಚಿತ್ರ ಈ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ರಚಿಸಿ ಅಂತ ಹೇಳಿದರೆ, ಅಂದರೆ ಗ್ರಾಫನ್ನು ಬರೀಬೇಕಾಗುತ್ತೆ. ಬಸ್ ಏಕರೂಪ ಚಲನೆಯನ್ನು ತೋರುತ್ತದೆ. ಅದು ನಲವತ್ತು ನಿಮಿಷಗಳಲ್ಲಿ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ. ಸಿ ನಲವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬಸ್ಸು ಎಂಬತ್ತು ನಿಮಿಷಗಳನ್ನು ತೆಗೆದುಕೊಂಡಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಕ್ಷೆಯಲ್ಲಿ ನಾವು ದೂರ ಮತ್ತು ಕಾಲಗಳನ್ನು ಸೂಚಿಸಿ ಬರೀಬೇಕಾಗುತ್ತೆ. ಇದಕ್ಕೆ ಪರಿಹಾರ ಈ ರೀತಿಯಾಗಿರುತ್ತೆ. ಇಲ್ಲಿ ನಾವು ಮೊದಲಿಗೆ ಎಕ್ಸ್ ಮತ್ತು ವೈ ಅಕ್ಸಿಸನ್ನು ತಗೊಳ್ಬೇಕು. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ತಗೊಳ್ಬೇಕು. ಎಕ್ಸ್ ಜೀರೋ ಇಂದ ಎಕ್ಸ್ ಆಕ್ಸಿಸ್ ಪ್ರಾರಂಭ ಆಗುತ್ತೆ, ಜೀರೋದಿಂದ ವೈ ಆಕ್ಸಿಸ್ ಪ್ರಾರಂಭ ಆಗುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ಒಂದು ಸೆಂಟಿಮೀಟರ್ ಅನ್ನು ನಾವು ಎಕ್ಸ್ ಅಕ್ಷದಲ್ಲಿ ಒಂದು ಸೆಂಟಿಮೀಟರನ್ನು ನಾನು ಇಪ್ಪತ್ತು ಮಾನಗಳು ತೆಗೆದುಕೊಂಡಿದ್ದೇನೆ. ವಾಯ್ ಅಕ್ಷದಲ್ಲಿ ಒಂದು ಸೆಂಟಿಮೀಟರನ್ನು ನಾನು ಹತ್ತು ಮಾನಗಳು ತೆಗೆದುಕೊಂಡಿದ್ದೇನೆ. ವಾಯ್ ಅಕ್ಷದಲ್ಲಿ ದೂರ ಕಿಲೋಮೀಟರ್ಗಳಲ್ಲಿ ತೆಗೆದಿದ್ದೇನೆ. ಎಕ್ಸ್ ಅಕ್ಷದಲ್ಲಿ ಕಾಲವನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಇಪ್ಪತ್ತು ಅವ್ರು ಕೇಳಿರ್ತಕ್ಕಂಥದ್ದು ಏನಂತಂದರೆ, ಮೊದಲಿಗೆ ಏನು ಕೇಳಿದರೆ ನಲವತ್ತು ನಿಮಿಷದಲ್ಲಿ ಎಷ್ಟು ದೂರವನ್ನು ಕ್ರಮಿಸಿದೆ ಅಂತ ಕೇಳಿದರೆ ನಲವತ್ತು ದೂರದಲ್ಲಿ ಇಪ್ಪತ್ತು ಕಿಲೋಮೀಟರನ್ನು ಕ್ರಮಿಸಿದೆ. ಅದೇ ರೀತಿ ಅದು ಎಂಬತ್ತು ನಿಮಿಷಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಅಥವಾ ಚಲಿಸಿರ್ತಕ್ಕಂಥ ದೂರ ಎಷ್ಟು ಅಂತ ಕೇಳಿದರೆ ಅದಕ್ಕೆ ನಲವತ್ತು ಕಿಲೋಮೀಟರ್ ಸರಿಯಾಗಿರ್ತಕ್ಕಂಥದ್ದು. ಈ ರೀತಿ ಗ್ರಾಫ್ ಹಾಕುವುದರ ಮೂಲಕ ನಾವು ನಕ್ಷೆಯನ್ನು ಬರೆಯುವುದರ ಮೂಲಕ ಚಿತ್ರವನ್ನು ರಚಿಸ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗುತ್ತೆ ಸ್ನೇಹಿತರೆ. ಹತ್ತನೇ ಪ್ರಶ್ನೆ, ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು ಒಂದು ಸೆಕೆಂಡ್ನಲ್ಲಿ ನೆಲವನ್ನು ತಲುಪುತ್ತದೆ. ಇಲ್ಲಿ ನಿಮಗೆ ದತ್ತ ಕೊಟ್ಟಿದ್ದಾರೆ, ಜಿ ಗ್ರಾವಿಟೇಷನಲ್ ಫೋರ್ಸ್ ಕೊಟ್ಟಿದ್ದಾರೆ ಹತ್ತು ಮೀಟರ್ ಪರ್ ಸೆಕೆಂಡ್ ಅಂತೇಳಿ. ಅದರಲ್ಲಿ ಮೂರು ಪ್ರಶ್ನೆಗಳು. ಎ, ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟು? ಬಿ, ಒಂದು ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು? ಸಿ, ನೆಲದಿಂದ ಬೆಟ್ಟದ ತುದಿಯು ಎಷ್ಟು ದೂರದಲ್ಲಿತ್ತು ಅಂತ ಕೇಳಿದ್ದಾರೆ. ಇದಕ್ಕೆ ಪರಿಹಾರ ಅಲ್ಲಿ ಕೊಟ್ಟಿರ್ತಕ್ಕಂಥ ತೆಗೆದುಕೊಳ್ತಾ ಇದ್ವಿ. ಟಿ is equal to ಒಂದು ಸೆಕೆಂಡ್, ಜಿ ಅಂದರೆ ಗ್ರಾವಿಟೇಷನಲ್ ಫೋರ್ಸ್ ಕೊಟ್ಟಿದ್ದಾರೆ ಹತ್ತು ಮೀಟರ್ ಪರ್ ಸೆಕೆಂಡ್, ಹಾಗೂ ಆರಂಭಿಕ ವೇಗ ಜೀರೋ ಮೀಟರ್ ಪರ್ ಸೆಕೆಂಡ್, ಅಂತಿಮ ವೇಗ ಎಷ್ಟು ಅಂತಂದರೆ ಅಲ್ಲಿ ಹತ್ತು ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ನಮಗೆ ಏನೇನು ಕಂಡುಹಿಡಬೇಕಂತಕ್ಕಂಥದ್ದು ಮೊದಲನೇದು ಏನಂತಂದರೆ V is equal to U plus A T. ನಾವು ಅಂದರೆ ವಿ ಕಂಡುಹಿಡಬೇಕಾಗುತ್ತೆ. You zero ಇದೆ, ಜೀರೋ ಹಾಕೋ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಪ್ಲಸ್ ಹಾಗೆ ಬರೀತಾ ಇದ್ದೀನಿ.
ಜೀರೋ ಪ್ಲಸ್ ಎ ಎಷ್ಟಿದೆ? ಎ ನಮಗೆ ಒಂದು ಎ ಏನಿದೆ ಅಂತಂದರೆ ಹತ್ತು ಮೀಟ್ರ್ ಪರ್ ಸೆಕೆಂಡ್ ಇದೆ, ಹತ್ತು ಬರೀತಾ ಇದ್ದೀನಿ. ಟಿ ಎಷ್ಟಿದೆ ಅಂತಂದರೆ ಒಂದು ಸೆಕೆಂಡ್ ಇದೆ, ಆ ಒಂದು ಸೆಕೆಂಡನ್ನು ನಾನು ಹಾಗೆ ಬರೀತಾ ಇದ್ದೀನಿ. ಈಗ ಸೊನ್ನೆ ಪ್ಲಸ್ ಹತ್ತು ಇಂಟು ಒಂದು ಅಂದರೆ ಹತ್ತ ಒಂದಲೇ ಹತ್ತಾಗುತ್ತೆ. ಹಾಗಾಗಿ ಸೊನ್ನೆಗೆ ಹತ್ತನ್ನು ಕೂಡಿಸಿದಾಗ ನಮಗೆ ಯಾವಾಗಲೂ ಏನು ಸಿಗುತ್ತೆ ಅಂದರೆ ಹತ್ತು ಸಿಗುತ್ತೆ. ಹಾಗಾಗಿ ವಿ ಅಂತಕ್ಕಂಥದ್ದು ಎಷ್ಟು ಬರುತ್ತೆ ಅಂತಂದರೆ ಹತ್ತು metre per second metre per second ಆಗುತ್ತೆ. ಹಾಗಾಗಿ ಆದ್ದರಿಂದ ಬಸ್ಸು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಎಷ್ಟಿತ್ತು ಅಂತಂದರೆ ಹತ್ತು ಮೀಟ್ರ್ ಪರ್ ಸೆಕೆಂಡ್ ಇತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನು ಕೇಳಿದ್ರೆ ಅಂತಂದರೆ ಸರಾಸರಿ ಜವ ಕೇಳಿದರೆ, ಸರಾಸರಿ ಜವ ಕಂಡುಹಿಡಬೇಕಂತಂದರೆ ಆರಂಭಿಕ ವೇಗ ಪ್ಲಸ್ ಅಂತಿಮ ವೇಗ, ಅದನ್ನು ಎರಡರಿಂದ ನಾವು ಭಾಗಿಸಿದಾಗ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸಿಗ್ತಕ್ಕಂಥ ಸರಾಸರಿ ಜವ ಸಿಗುತ್ತೆ. ಆರಂಭಿಕ ವೇಗ ಜೀರೋ ಇದೆ, ಅಂತಿಮ ವೇಗ ಹತ್ತು ಮೀಟ್ರ್ ಪರ್ ಇದೆ. ಡಿವೈಡ್ ಬೈ ಟೂ ಮಾಡಿದಾಗ ಎರಡು ಒಂದೇ ಎರಡು, ಎರಡೈದು ಹತ್ತು ಅಂದರೆ ಐದು. ಅಂದರೆ ಅದು ಸರಾಸರಿ ಜವ ಎಷ್ಟು ಅಂದರೆ ಒಂದು ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಐದು ಮೀಟರ್ ಪರ್ ಸೆಕೆಂಡ್ ಆಗಿರುತ್ತೆ, ಐದು ಮೀಟರ್ ಪರ್ ಸೆಕೆಂಡ್ ಆಗಿರುತ್ತೆ. ಮೂರನೇ ಪ್ರಶ್ನೆ ಅಂತಂದರೆ ಚಲಿಸಿದ ದೂರ. ಅವರು ಮೂರನೇ ಪ್ರಶ್ನೆ ಕೇಳಿದರೆ ಚಲಿಸಿದ ದೂರ ಎಷ್ಟಂತೇಳಿ. ಹಾಗಾಗಿ S is equal to U T plus half into A T square ಅಂತಕ್ಕಂಥ ಸೂತ್ರವನ್ನು ಬಳಸಿ ನಾವು ಕಂಡುಹಿಡಿಬೋದು. ಇಲ್ಲಿ ಎ ಯು ಅಂದರೆ ಜೀರೋ ಇದೆ, ಟಿ ಅಂದರೆ ಒಂದಿದೆ, ಪ್ಲಸ್ ಹಾಫ್ ಹೆಂಗಿದ್ದಾಗೆ ಬರಿತಾ ಇದ್ದೀನಿ, ಎ ಅಂದರೆ ಹತ್ತು ಇದೆ, ಇಂಟು ಟಿ ಅಂತಂದರೆ ಒಂದಿದೆ, ಒಂದನ್ನು ಸ್ಕ್ವೇರ್ ಮಾಡಿದರೆ ಒಂದಾಗುತ್ತೆ. ನಾನು ಹಾಗಾಗಿ ನೇರವಾಗಿ ಒಂದೇ ಬರ್ಕೊಂಡಿದ್ದೀನಿ. ಮುಂದೆ ಏನಾಗುತ್ತೆ ಅಂದರೆ ಸೊನ್ನೆ ಎ ಹತ್ತು ಸೊನ್ನೆಗೆ ಯಾವುದೇ ಸಂಖ್ಯೆ ಗುಣಿಸಿದರೆ ಸೊನ್ನೆ ಬರುತ್ತೆ, ಪ್ಲಸ್ ಹಾಕ್ತಾ ಇದ್ದೀನಿ, ಆಫ್ ಈ ಹಾಗೆ ಬರಿತಾ ಇದ್ದೀನಿ, ಹತ್ತ ಒಂದಲೇ ಹತ್ತು ಬರಿತಾ ಇದ್ದೀನಿ. ಇಲ್ಲಿ ನೆಕ್ಸ್ಟ್ ಏನಾಗುತ್ತೆ, ಸೊನ್ನೆಗೆ ಯಾವುದೇ ಸಂಖ್ಯೆ ಕೂಡಿಸಿದ್ರೆ ಮತ್ತೆ ನಮಗೆ ಏನಾಗುತ್ತೆ ಅಂದರೆ ಅದೇ ಸಿಗುತ್ತೆ. ಹಾಗಾಗಿ ಆಫ್ ಇಂಟು ಹತ್ತು, ಇಲ್ಲಿ ಎರಡರಿಂದ ಹತ್ತನ್ನು ಭಾಗಿಸಿದಾಗ ಎರಡು ಒಂದಲೇ ಎರಡು, ಎರಡೈದಲೇ ಹತ್ತು, ಹಾಗಾಗಿ ಐದು ಮೀಟರ್ ಅಂತಕ್ಕಂಥದ್ದು. ಇದೇನಪ್ಪ ಅಂತಂದರೆ ನೆಲದಿಂದ ಬೆಟ್ಟದ ತುದಿಯ ಎತ್ತರ ಎಷ್ಟಿದೆ ಅಂತಂದರೆ ನೆಲದಿಂದ ಬೆಟ್ಟದ ತುದಿ ಐದು ಮೀಟರ್ನಷ್ಟು ಎತ್ತರ ಇದೆ ಅಂತಕ್ಕಂಥದ್ದು ನಿಮಗೆ ಈ ಒಂದು ಸೂತ್ರದಿಂದ ಗೊತ್ತಾಗ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹನ್ನೊಂದು. ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನು ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದರೆ ಒಂದನೇ ಪ್ರಶ್ನೆ ಏನಂತಂದರೆ ಮುಳುಗಿ ಹೋಗಿರುವ ಹಡಗನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾಗಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸೋನಾರ್ ಸರಿಯಾಗಿರ್ತಕ್ಕಂಥ ಉತ್ತರ. ಇದಕ್ಕೆ ಯಾವ ಉಪಕರಣವನ್ನು ಬಳಸ್ತೀವಿ ಅಂದರೆ ಸೋನಾರ್ ಉಪಕರಣವನ್ನು ಬಳಸ್ತೀವಿ. ಎರಡನೇ ಪ್ರಶ್ನೆ ಏನು ಕೇಳಿದ್ರೆ ಅಂದರೆ ಸೋನಾರ್ನ ವಿಸ್ತೃತ ರೂಪ ಏನಂತ ಕೇಳಿದರೆ ಸೋನಾರ್ನ ವಿಸ್ತೃತ ರೂಪ ಏನಂತಂದರೆ ಸೌಂಡ್ ನ್ಯಾವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಕರಿತೀವಿ. ಸೋನಾರ್ನ ಕನ್ನಡದಲ್ಲಿ ಶಬ್ದವನ್ನು ಶಬ್ದ ಪ್ರಸರಣದ ವ್ಯಾಪ್ತಿ ನಿರ್ಧಾರ ಅಂತ ಕರಿತೀವಿ. ಅದರಲ್ಲೇ ಮೂರನೇದು ಏನಂದರೆ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಿದರೆ ಅದಕ್ಕೆ ಹೇಗೆ ಕಾರ್ಯನಿರ್ವಹಿಸುತ್ತೆ, ಸೋನಾರ್ ಒಂದು ಸಾಧನ, ಪೋಷಕ ಮತ್ತು ಪತ್ತೆಕಾರಿ ಎಂಬ ಎರಡು ಭಾಗಗಳನ್ನು ಹೊಂದಿದೆ. ಅದು ಆ ಪೋಷಕ ಏನು ಮಾಡಿ ಪ್ರೇಷಕ ಏನು ಮಾಡುತ್ತಂದರೆ, ಪ್ರೇಷಕವು ಶ್ರವಣಾತೀತ ತರಂಗದ ತರಂಗವನ್ನು ಉತ್ಪಾದಿಸಿ ಅದನ್ನು ಪ್ರಸಾರ ಮಾಡುತ್ತದೆ. ಈ ತರಂಗಗಳು ನೀರಿನಲ್ಲಿ ನೀರಿನಲ್ಲಿ ಚಲಿಸಿ ಸಮುದ್ರದ ಆಳದಲ್ಲಿ ವಸ್ತುವೊಂದಕ್ಕೆ ಬಡಿದು ಪ್ರತಿಫಲಿಸುತ್ತದೆ. ಈ ತರಂಗಗಳನ್ನು ಪತ್ತೆಕಾರಿ ಗ್ರಹಿಸಿ ಶ್ರವಣಾತೀತ ತರಂಗಗಳನ್ನು ವಿದ್ಯುತ್ ಸಂಕೇತಗಳಾಗಿ ಪರಿವರ್ತಿಸಿ ಅವುಗಳಿಗೆ ಸೂಕ್ತವಾಗಿ ತಿಳಿಸುತ್ತದೆ. ಈ ರೀತಿಯಾಗಿ ಅಲ್ಲಿ ಬರ್ತಕ್ಕಂಥ ಶಬ್ದ ನಮಗೆ ತಿಳಿಯೋದ್ರಿಂದ ಅದರ ಒಂದು ಪತ್ತೆಕಾರಿ ಹೇಗೆ ಕೆಲಸ ಮಾಡ್ತಾನೆ ಅನ್ನೋದನ್ನು ನಾವು ತಿಳಿಬೋದಾಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಹದಿನೈದು ಕೆ ಜಿ ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯವು ಪ್ರಚನ್ನ ಶಕ್ತಿ ನಾಲ್ಕುನೂರ ಐವತ್ತು ಜೌಲ್ಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ, ದತ್ತಾಂಶ ನಮಗೆ ಕೊಟ್ಟಿದ್ದಾರೆ. ದತ್ತ ಏನಂದರೆ ಗ್ರಾವಿಟೇಷನಲ್ ಫೋರ್ಸ್ ಕೊಟ್ಟಿದ್ದಾರೆ. ಜಿ is equal to ಹತ್ತು ಮೀಟರ್ ಪರ್ ಸೆಕೆಂಡ್ ಅಂತ ಕೊಟ್ಟಿದ್ದಾರೆ. ಇದನ್ನು ಸೂತ್ರ ಹಾಕಿ ನಾವು ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಬನ್ನಿ ನೋಡೋಣ. ಪರಿಹಾರ ಎಮ್ is equal to ಹದಿನೈದು ಕೆ ಜಿ ಅಂದರೆ ಮಾಸ್ ಕೊಟ್ಟಿದ್ದಾರೆ, ಅದರದ್ದು ತೂಕ ಎಷ್ಟಿದೆ ಅಂದರೆ ಹದಿನೈದು ಕೆ ಜಿ. ಹಾಗೂ ಇ ಪಿ ಕೊಟ್ಟಿದ್ದಾರೆ ಅಂದರೆ ಪೊಟೆನ್ಷಿಯಲ್ ಎನರ್ಜಿ ಕೊಟ್ಟಿದ್ದಾರೆ, ಅಂದರೆ ಪ್ರಚನ ಶಕ್ತಿ ಎಷ್ಟಿದೆ ಅಂದರೆ ನಾಲ್ಕುನೂರ ಐವತ್ತು ಜೌಲ್ ಇದೆ. ಜಿ ಕೊಟ್ಟಿದ್ದಾರೆ ಹತ್ತು ಮೀಟರ್ ಪರ್ ಸೆಕೆಂಡ್. ಈಗ ನಾವು ಕಂಡುಹಿಡಿಬೇಕಾಗಿರೋದು ಎತ್ತರವನ್ನು ಕಂಡುಹಿಡಿಬೇಕು. H is equal to question mark ಹಾಕ್ತಾ ಇದ್ದೀನಿ. ನಿಮಗೆ ಸೂತ್ರ ಗೊತ್ತು, E P is equal to M G H ಅಂತ ಹೇಳಿ. ಇ ಪಿ ಕೊಟ್ಟಿದ್ದಾರೆ ನಾಲ್ಕುನೂರ ಐವತ್ತು, ಹಾಗೆ ಬರಿತಾ ಇದ್ದೀನಿ, ನಾಲ್ಕುನೂರೈವತ್ತು ಹಾಗೆ ಬರಿತಾ ಇದ್ದೀನಿ. ಎಮ್ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು ಕೊಟ್ಟಿದ್ದಾರೆ, ಅದನ್ನು ಬರಿತಾ ಇದ್ದೀನಿ. ಜಿ ಹತ್ತು ಕೊಟ್ಟಿದ್ದಾರೆ, ಹಾಗೆ ಬರಿತಾ ಇದ್ದೀನಿ. ಎಚ್ ನಮಗೆ ಕೊಟ್ಟಿಲ್ಲ, ಎಚ್ಚನ್ನು ನಾವು ಕಂಡುಹಿಡಬೇಕು, ಹಾಗೆ ಇಡ್ತಾ ಇದ್ದೀನಿ ನಾನು, ಎಚ್ಚನ್ನು ಹಾಗೆ ಇಡ್ತಾ ಇದ್ದೀನಿ. ಈಗ ಇವೆರಡನ್ನು ಗುಣಿಸಿದರೆ ಹತ್ತ ಇಲ್ಲಿ ಹತ್ತು ಹದಿನೈದು ಹತ್ತಲೇ ನೂರೈವತ್ತಾಗುತ್ತೆ. ನಾಲ್ಕುನೂರ ಐವತ್ತು is equal to ನೂರೈವತ್ತು ಇಂಟು ಎಚ್ ಅಂತಕ್ಕಂಥದ್ದು. ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ಎಚ್. ನಾನು ಎಚ್ ಹಾಗೆ ಇಡ್ ಹಾಗೆ ಇಡ್ತಾ ಇದ್ದೀನಿ. ಈ ನೂರೈವತ್ತು ನಾನು ಈ ಕಡೆ ಕಳಿಸಿ ಏನಾಗುತ್ತೆ, ಡಿವೈಡೆಡ್ ಬೈ ಆಗುತ್ತೆ, ಕೆಳಗಡೆ ಬರುತ್ತೆ. ಅವಾಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಹದಿನೈದು ಒಂದಲೇ ಹದಿನೈದು, ಹದಿನೈದು ಮೂರಲೇ ನಲವತ್ತೈದು. ಹಾಗಾದರೆ ಎಚ್ ಅಂತಕ್ಕಂಥದ್ದು ಎಷ್ಟು ಬರುತ್ತೆ ಅಂತಂದರೆ ಮೂರು ಮೀಟರ್ ಎತ್ತರ ಅಂತಕ್ಕಂಥದ್ದು. ಹಾಗಾದರೆ ಅದರ ಎತ್ತರ ಎಷ್ಟು ಅಂತಂದರೆ ಮೂರು ಮೀಟರ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿಮೂರು. ನ್ಯೂಟನ್ ಚಲ ಚಲನೆಯ ಮೂರು ನಿಯಮಗಳನ್ನು ಬರೆದು ಮೂರನೆಯ ನಿಯಮಕ್ಕೆ ಒಂದು ಉದಾಹರಣೆ ಬರೆಯಿರಿ ಅಂತ ಹೇಳಿದರೆ, ಇದಕ್ಕೆ ನಾಲ್ಕು ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳೇ. ಇದು ಒಂದೇ ಪ್ರಶ್ನೆ ನಾಲ್ಕು ಅಂಕದಾಗಿರುತ್ತೆ. ನ್ಯೂಟನ್ ಚಲನೆ ಚಲನೆಯ ಮೂರು ನಿಯಮಗಳನ್ನು ಬರೀಬೇಕಾಗುತ್ತೆ. ನ್ಯೂಟನ್ ಏನು ಹೇಳಿದಾನೆ, ಚಲ ಚಲನೆಯ ನಿಯಮಗಳನ್ನು ಏನು ಹೇಳಿದಾನೆ, ಆ ಮೂರು ನಿಯಮಗಳನ್ನು ಬರೆದು ಕೊನೆಯದಾಗಿರ್ತಕ್ಕಂಥ ಮೂರನೇ ನಿಯಮಕ್ಕೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ಬನ್ನಿ ಹಾಗಾದರೆ ನೋಡೋಣ. ಪರಿಹಾರ ಒಂದನೇ ನಿಯಮ, ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯ ಬಲ ಪ್ರಯೋಗವಾದಾಗ ವಾಗದೇ ಹೊರತು ಕಾಯವು ನಿಶ್ಚಲ ಸ್ಥಿತಿಯಲ್ಲಿಯೇ ಮುಂದುವರಿಯುತ್ತದೆ ಅಥವಾ ಸರಳ ರೇಖೆಯಲ್ಲಿಯೇ ಮುಂದುವರಿಯುತ್ತದೆ. ಯಾವುದೇ ಒಂದು ವಸ್ತು ನಿಶ್ಚಲ ಸ್ಥಿತಿಯಲ್ಲಿದ್ದರೆ ನಿಶ್ಚಲ ಸ್ಥಿತಿಯಲ್ಲೇ ಇರುತ್ತೆ, ಅದಕ್ಕೆ ಬಾಹ್ಯ ಬಲ ಪ್ರಯೋಗವಾದಾಗ ಮಾತ್ರ ಅದು ಚಲನ ಸ್ಥಿತಿ ಬರುತ್ತೆ. ಒಂದು ವೇಳೆ ಬಾಹ್ಯ ಬಲ ಪ್ರಯೋಗವಾಗದ ಹೊರತು ಆ ಕಾಯವು ನಿಶ್ಚಲ ಸ್ಥಿತಿಯಲ್ಲಿ ಇರುತ್ತೆ ಅಂತ ನಿಶ್ಚಲ ಸ್ಥಿತಿಯಲ್ಲೇ ಸರಳ ರೇಖೆಯಲ್ಲಿ ಮುಂದುವರಿಯುತ್ತೆ ಅಂತಕ್ಕಂಥದ್ದು ಒಂದನೇ ನಿಯಮ. ಎರಡನೇ ನಿಯಮ, ಸಂವೇಗದ ಬದಲಾವಣೆಯ ದರವು ಕಾಯದ ಮೇಲೆ ಪ್ರಯೋಗವಾದ ಅಸಂತುಲಿತ ಬಲಕ್ಕೆ ನೇರ ಅನುಪಾತದಲ್ಲಿಯೂ ಮತ್ತು ಪ್ರಯೋಗವಾದ ಬಲದ ದಿಕ್ಕಿನಲ್ಲಿಯೂ ಇರುತ್ತದೆ ಅಂತಕ್ಕಂಥದ್ದು ಎರಡನೇ ನಿಯಮ ಆಗಿರುತ್ತೆ. ಇದನ್ನು ನಾವು ಸೂತ್ರ ಹೇಳೋದಾದರೆ F is equal to M A ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇ ಮೂರನೇ ನಿಯಮ ಏನು ಹೇಳುತ್ತಂತಂದರೆ, ನ್ಯೂಟನ್ ಚಲನೆಯ ಮೂರನೇ ನಿಯಮ, ಪ್ರತಿಯೊಂದು ಕಾಯಕ್ಕೂ ಸಮಾನವಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತೆ ಅಂತಕ್ಕಂಥದ್ದು. ಯಾವುದೇ ಒಂದು ಕಾಯಕ್ಕೆ, ಒಂದು ಕ್ರಿಯೆಗೆ, ಪ್ರತಿಯೊಂದು ಕ್ರಿಯೆಗೂ ಕೂಡ ಸಮಾನವಾದ ಮತ್ತು ವಿರುದ್ಧವಾದ ಪ್ರಕ್ರಿಯೆ ಇರುತ್ತೆ ಅಂತಕ್ಕಂಥದ್ದು ಮೂರನೇ ನಿಯಮ ಆಗಿರುತ್ತೆ. ಇದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದರೆ ನಾನು ಎರಡು ಉದಾಹರಣೆ ಬರೆದಿದ್ದೀನಿ. ನಾವಿಕರು ದೋಣಿಯಿಂದ ಜಿಗಿದಾಗ ಅದು ಹಿಂದಕ್ಕೆ ಚಲಿಸುತ್ತದೆ. ನಾವಿಕರು ದೋಣಿಯಿಂದ ಜಿಗಿದಾಗ ದೋಣಿ ಹಿಂದಕ್ಕೆ ಸರಿಯುತ್ತೆ, ನಾವು ನೀರಲ್ಲಿ ಹೋಗ್ತೀವಿ. ಎರಡನೇದು ಏನಂತಂದರೆ, ಈಜುಗಾರ ನೀರನ್ನು ಹಿಂದಕ್ಕೆ ತಳ್ಳಿದಾಗ ಈಜುಗಾರರು ಮುಂದಕ್ಕೆ ಚಲಿಸುತ್ತಾರೆ, ನೀರನ್ನು ನಾವು ಏನು ಮಾಡ್ತೀವಿ ಅಂದರೆ ಹಿಂದಕ್ಕೆ ಚಲಿಸ್ತಕ್ ಹಿಂದಕ್ಕೆ ತಳ್ತಕ್ಕಂಥದ್ದು. ಎರಡು ಉದಾಹರಣೆಗಳನ್ನು ಬರಿಬೋದು ಸ್ನೇಹಿತರೆ. ಈ ಮೂರು ನಿಯಮಗಳನ್ನು ಬರೆದು ಕೊನೆ ನಿಯಮಕ್ಕೆ ನೀವು ಉದಾಹರಣೆ ಬರೆಯೋ ಬರೆಯೋದ್ರಿಂದ ನಿಮಗೆ ನಾಲ್ಕು ಅಂಕಗಳು ಸಂಪೂರ್ಣವಾಗಿ ಸಿಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಭಾಗ ಎರಡು ರಸಾಯನಶಾಸ್ತ್ರ. ಇಲ್ಲಿ ಕೂಡ ಮೂರು ಎರಡು ಪ್ರಶ್ನೆಗಳು ಇವೆ, ಎರಡು ಅಂಕಕ್ಕೆ, ಒಂದೊಂದು ಅಂಕಕ್ಕೆ. ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಯಾವುದು ಅಂತ ಕೇಳಿದರೆ ನಿಮಗೆ ತರಗತಿಯಲ್ಲಿ ಕಲ್ತಿರ್ತೀರಾ, ಸಂಯುಕ್ತ ವಸ್ತು, ಮಿಶ್ರಣ ಹಾಗೂ ಧಾತುಗಳು ಅಂತ ಹೇಳಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಆಯ್ಕೆಗಳಲ್ಲಿ ಸಂಯುಕ್ತ ವಸ್ತು ಯಾವುದು? ಒಂದು ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಸೇರಿ ಆಗಿರ್ತಕ್ಕಂಥ ಧಾತುವನ್ನು ನಾವೇನಂತ ಕರಿತೀವಿ ಅಂದರೆ ಸಂಯುಕ್ತ ಅಂತ ಕರಿತೀವಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ನೀರು ಅಂತಕ್ಕಂಥದ್ದು. ಹೈಡ್ರೋಜನ್ ಅಂದರೆ ಒಂದೇ ಅಣು ಇದೆ, ಆಕ್ಸಿಜನಲ್ಲೂ ಕೂಡ ಒಂದೇ ಅಣು ಇದೆ, ಚಿನ್ನದಲ್ಲೂ ಕೂಡ ಒಂದೇ ಅಣು ಅಣು ಇದೆ. ನೀರಿನಲ್ಲಿ ಮಾತ್ರ ಎಚ್ ಟು ಅಂತ ಕರಿತೀವಿ. ಹೈಡ್ರೋಜನ್ ಮತ್ತು ನೀರು ಎರಡೂ ಸೇರಿರ್ತಕ್ಕ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಸಂಯುಕ್ತ ವಸ್ತು ಯಾವುದಂದರೆ ಆಪ್ಷನ್ ಸಿ ನೀರು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೈದು, ಇದು ವಾತಾವರಣದ ಅಧಿಕ ಪ್ರಮಾಣದ ಅನಿಲ ಅಂತ ಕೇಳಿದೆ. ಅಂದರೆ ವಾತಾವರಣದಲ್ಲಿ ಇದು ಅತಿ ಹೆಚ್ಚಾಗಿರ್ತಕ್ಕಂಥ ಅನಿಲ ಅಂತ ಕೇಳಿದರೆ ಆ ಅನಿಲ ಯಾವುದು ಅಂತಂದರೆ ನಿಮಗೆ ಗೊತ್ತಿರ್ತಕ್ಕಂಥ ವಿಷಯನೇ ಆಪ್ಷನ್ ಸಿ ನೈಟ್ರೋಜನ್ ಅಂತಕ್ಕಂಥದ್ದು. ಶೇಕಡ ಎಪ್ಪತ್ತೆಂಟು ಪರ್ಸೆಂಟ್ನಷ್ಟು ವಾತಾವರಣದಲ್ಲಿರ್ತಕ್ಕಂಥದ್ದು, ಆಮ್ಲಜನಕ ಶೇಕಡ ಇಪ್ಪತ್ತೊಂದು ಪರ್ಸೆಂಟ್ನಷ್ಟು ವಾತಾವರಣದಲ್ಲಿ ಇರ್ತಕ್ಕಂಥದ್ದು ನಾವು ತರಗತಿಯಲ್ಲಿ ಕಲ್ತಿರ್ತೀವಿ. ಹಾಗಾಗಿ ಇದಕ್ಕೆ ಆಪ್ಷನ್ ಸರಿ ಉತ್ತರ ಸಿ ನೈಟ್ರೋಜನ್ ಅಂತಕ್ಕಂಥದ್ದು ಸರಿಯಾಗಿರುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹದಿನಾರನೇದು, ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಏಕೆ ಅಂತ ಕೇಳಿದ್ದಾರೆ. ಬೇಸಿಗೆ ದಿನಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಹತ್ತಿ ಬಟ್ಟೆಗಳನ್ನು ಧರಿಸ್ತಕ್ಕಂಥದ್ದು ಉತ್ತಮ ಅಂತ ಕೇಳಿದ್ದಾರೆ. ನಾವು ನೀವು ನೋಡಿರ್ಬೋದು, ಕಾಟನ್ಗಳನ್ನು ಬಳಸೋದಿಲ್ಲ, ಹತ್ತಿ ಬಟ್ಟೆಗಳನ್ನು ಜಾಸ್ತಿ, ಉಣ್ಣೆ ಬಟ್ಟೆಗಳನ್ನು ಜಾಸ್ತಿ ಬಳಸ್ತೀವಿ, ಅದು ಬೇಸಿಗೆ ಕಾಲದಲ್ಲಿ. ಏಕೆ ಅಂತ ಕೇಳಿದರೆ ಬನ್ನಿ ನೋಡೋಣ. ಏಕೆಂದರೆ ಹತ್ತಿಯು ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು ಮತ್ತು ಇದು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗಲು ಸಹಾಯಕವಾಗಿದೆ. ಹಾಗಾಗಿ ಇದನ್ನು ನಾವು ಬೇಸಿಗೆ ದಿನದಲ್ಲಿ ಹತ್ತಿ ಬಟ್ಟೆಗಳನ್ನು ಬಳಸ್ತೀವಿ. ನೀರನ್ನು ಸರಳವಾಗಿ ಮತ್ತು ಉತ್ತಮವಾಗಿ ಹೀರಿಕೊಳ್ಳುತ್ತೆ ಮತ್ತು ಏನು ಮಾಡುತ್ತೆ ಅಂದರೆ ಬೆವರನ್ನು ವಾತಾವರಣಕ್ಕೆ ಸುಲಭವಾಗಿ ಆವಿಯಾಗಲು ಸಹಾಯಕವಾಗಿದೆ. ಹಾಗಾಗಿ ಇದಕ್ಕೆ ಉತ್ತರವನ್ನು ನಾವು ಈ ರೀತಿ ಬರೀಬಹುದು ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ನೀಲಾಂಬಿತ ಮಿಶ್ರಣವು ಅಸ್ಥಿರ ಏಕೆ ಅಂತ ಕೇಳಿದ್ದಾರೆ. ಇದಕ್ಕೂ ಕೂಡ ಕಾರಣ ಕೊಡಬೇಕು. ನೀಲಾಂಬಿತ ಮಿಶ್ರಣವು ಅಸ್ಥಿರ ಏಕೆ? ಏಕೆಂದರೆ ನೀಲಾಂಬಿತ ಮಿಶ್ರಣವು ಒಂದು ಅಸಮರೂಪ ಮಿಶ್ರಣ, ಅಂದರೆ ಸಮನಾಗಿ ಮಿಶ್ರಣ ಆಗಿರೋದಿಲ್ಲ, ಇಲ್ಲಿ ಅಸಮರೂಪದ ಮಿಶ್ರಣವಾಗಿರುತ್ತೆ. ಇದರಲ್ಲಿ ದ್ರವ್ಯದ ಕಣಗಳು ವಿಲೀನಗೊಳ್ಳದೆ ಇಡೀ ಮಾಧ್ಯಮದಲ್ಲಿ ನೀಲಾಂಬಿತ ಸ್ಥಿತಿಯಲ್ಲಿ ಇರುತ್ತವೆ. ಇದನ್ನು ಅಲಿಗಾಡಿಸದೆ ಬಿಟ್ಟಲ್ಲಿ, ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ದ್ರವ್ಯದ ಕಣಗಳು ಏನಾಗ್ತವೆ ಅಂತಂದರೆ ತಳದಲ್ಲಿ ಸಂಗ್ರಹವಾಗುತ್ತವೆ. ಹಾಗಾಗಿ ಇದು ಒಂದು ಅಸ್ಥಿರವಾಗಿರ್ತಕ್ಕಂಥ ಮಿಶ್ರಣ ಅಂತ ಕರಿತೀವಿ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಸಮಸ್ಥಾನಿಗಳು ಎಂದರೆ ಏನು? ಪರಿಹಾರ ಹದಿನೆಂಟಕ್ಕೆ ಸಮಸ್ಥಾನಿಗಳಂತಂದರೆ ಒಂದೇ ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ರಾಶಿ ಸಂಖ್ಯೆಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿಗಳಂತ ಕರಿತೀವಿ. ಸಮಸ್ಥಾನಿಗಳಂತಂದರೆ ಒಂದೇ ಪರಮಾಣು ಸಂಖ್ಯೆಯನ್ನು ಹೊಂದಿರಬೇಕು, ಆದರೆ ಬೇರೆ ಬೇರೆ ಪರಮಾಣು ರಾಶಿಯನ್ನು ಹೊಂದಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ನಾವು ಸಮಸ್ಥಾನಿಗಳಂತ ಕರೀತೇವೆ. ಹತ್ತೊಂಬತ್ತನೇ ಪ್ರಶ್ನೆ, ಆಮ್ಲಮಳೆ ಹೇಗೆ ಉಂಟಾಗುತ್ತದೆ? ಇದಕ್ಕೆ ಉತ್ತರ, ಆಮ್ಲಮಳೆಯು ಫಾಸಿಲ್ ಇಂಧನಗಳನ್ನು ಉರಿಸಿದಾಗ ಅದರಲ್ಲಿರುವ ನೈಟ್ರೋಜನ್ ಮತ್ತು ಫಾಸ್ಫರಸ್ಗಳು ದಹಿಸಿ ಉಂಟಾಗುವ ವಿವಿಧ ನೈಟ್ರೋಜನ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳು ಮಳೆ ನೀರಿನಲ್ಲಿ ಕರಗಿದಾಗ ಆಮ್ಲಮಳೆ ಉಂಟಾಗುತ್ತದೆ. ನಾವೀಗ ಆಮ್ಲಮಳೆ ಹೇಗೆ ಉಂಟಾಗುತ್ತೆ ಅಂತಂದರೆ ಫಾಸಿಲ್ ಇಂಧನಗಳನ್ನೇನು ಬಳಸ್ತೀವಲ್ಲ, ಅವುಗಳನ್ನು ಬಳಸಿದಾಗ ಅಲ್ಲಿ ಉರಿಸಿದಾಗ ಏನು ಬರುತ್ತೆ ಅಂದರೆ ನೈಟ್ರೋಜನ್ ಮತ್ತು ಫಾಸ್ಫರಸ್ಗಳ ದಹಿಸಿ ಉಂಟಾಗ್ತಕ್ಕಂಥ ನೈಟ್ರೋಜನ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳು, ಅಂದರೆ ನೈಟ್ರೋಜನ್ ಆಕ್ಸೈಡ್ ಮತ್ತು ಫಾಸ್ಫರಸ್ ಆಕ್ಸೈಡ್ಗಳೇನಾಗ್ತವೆ ಅಂತಂದರೆ ಮಳೆಯ ಜೊತೆಗೆ, ಅಂದರೆ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಮಳೆ ನೀರಿನೊಂದಿಗೆ ಸೇರಿ ಕರಗಿ ನೀರಲ್ಲಿ ಏನಾಗ್ತವೆ ಅಂತಂದರೆ ಆಮ್ಲ ಮಳೆ ಉಂಟಾಗ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ದ್ರವನ ಬಿಂದು ಎಂದರೇನು ಮತ್ತು ಮಂಜುಗಡ್ಡೆ ದ್ರವವನ್ನು ದ್ರವ ಬಿಂದುವನ್ನು ತಿಳಿಸಿ ಅಂತ ಹೇಳಿದರೆ, ದ್ರವನ ಬಿಂದು ಅಂದರೆ ಏನು? ದ್ರವನ ಬಿಂದು ಅಂತಂದರೆ ಘನ ವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ಅವುಗಳ ತಾಪವನ್ನು ದ್ರವನ ಬಿಂದು ಅಂತ ಕರಿತೀವಿ. ಅಂದರೆ ಘನ ವಸ್ತುಗಳು ಏನಾಗಬೇಕಂತಂದರೆ ದ್ರವಿಸಿ ವಾತಾವರಣದಲ್ಲಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆ ಆಗಬೇಕು. ಈ ಒಂದು ತಾಪಮಾನವನ್ನು ನಾವು ಎಂತ ಕರಿತೀವಿ ಅಂದರೆ ದ್ರವನ ಬಿಂದು ಅಂತ ಕರಿತೀವಿ. ಮಂಜುಗಡ್ಡೆಯ ದ್ರವನ ಬಿಂದು ಎಷ್ಟು ಅಂತ ಕೇಳಿದರೆ ಮಂಜುಗಡ್ಡೆಯ ದ್ರವನ ಬಿಂದು ಜೀರೋ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಥಾಮ್ಸನ್ ರವರ ಥಾಮ್ಸನ್ ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಈಗ ಈ ರೀತಿಯಾಗಿರುತ್ತೆ. ಪರಿಹಾರ ಒಂದನೇದ್ದು, ಥಾಮ್ಸನ್ ರವರು ಏನು ಮಾಡ್ತಾರೆ ಅಂದರೆ ಒಂದು ಪರಮಾಣು ಧನಾತ್ಮಕ ಆವೇಶವನ್ನು ಒಳಗೊಂಡಿದೆ ಮತ್ತು ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ ಅಂತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥದ್ದು. ಮೊದಲನೇದೇನೆಂದರೆ ಒಂದು ಪರಮಾಣು ಇರುತ್ತೆ, ಅದು ಧನಾತ್ಮಕವಾಗಿರುತ್ತೆ ಮತ್ತು ಆ ಧನಾತ್ಮಕವನ್ನು ಏನು ಹೊಂದಿರುತ್ತೆ ಅಂತಂದರೆ ಎಲೆಕ್ಟ್ರಾನ್ಗಳನ್ನು ತನ್ನೊಳಗೆ ಇಟ್ಕೊಂಡಿರುತ್ತೆ ಅಂತಕ್ಕಂಥದ್ದು. ಎರಡನೇದು, ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪ್ರಮಾಣದಲ್ಲಿ ಇರುತ್ತವೆ ಅಂತಕ್ಕಂಥದ್ದು. ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪ್ರಮಾಣದಲ್ಲಿರುತ್ತವೆ. ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿರುತ್ತೆ. ಯಾವಾಗಲೂ ಏನಾಗುತ್ತೆ ಅಂದರೆ ಯಾವುದೇ ಒಂದು ವಸ್ತು ತನ್ನಲ್ಲಿರ್ತಕ್ಕಂಥ ಪರಮಾಣುಗಳು ಸಮನಾಗಿದ್ದಾಗ, ಧನಾತ್ಮಕ ಮತ್ತು ಋಣಾತ್ಮಕ ಪರಮಾಣುಗಳು ಸಮನಾಗಿದ್ದಾಗ ಅಥವಾ ಆವೇಶಗಳು ಸಮನಾಗಿದ್ದಾಗ ವಿದ್ಯುತ್ ತಟಸ್ಥವಾಗಿರುತ್ತೆ ಅಂತಕ್ಕಂಥದ್ದು ಥಾಮ್ಸನ್ ರವರು ಮಾದ ಪ ಪರಮಾಣು ಮಾದರಿಯನ್ನು ತಿಳಿಸಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು. ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನು ಈ ಕೆಳಗೆ ನೀಡಿದೆ. ಒಂದು, ಎರಡು, ಮೂರು ಮತ್ತು ನಾಲ್ಕು ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ಆಕ್ಸಿಜನ್ ಚಕ್ರ ಕೊಟ್ಟಿದ್ದಾರೆ. ಇಲ್ಲಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಯಾವ ಒಂದು ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತೆ ಅಂತ ಕೇಳಿದ್ದಾರೆ. ಆಕ್ಸಿಜನ್ ಇದೆ ವಾತಾವರಣದಲ್ಲಿ, ಅದನ್ನು ಬಳಕೆ ಮಾಡ್ತಾ ಇದ್ದೀವಿ. ಬಳಕೆ ಮಾಡಿದ್ಮೇಲೆ ಏನೇನಾಗುತ್ತೆ ಅಂತ ಕೇಳಿದರೆ ಅದಕ್ಕೆ ಸರಿ ಉತ್ತರ ಏನು ಅಂತಂದರೆ ಮೊದಲನೇದು ದಹನ ಕ್ರಿಯೆ, ಎರಡನೇದು ಉಸಿರಾಟ, ಮೂರನೇದು ನೈಟ್ರೋಜನ್ ಆಕ್ಸೈಡ್ಗಳು, ನಾಲ್ಕನೇದು ಏನಾಗುತ್ತೆ ಅಂತಂದರೆ ದ್ಯುತಿ ಸಂಶ್ಲೇಷಣ ಕ್ರಿಯೆ. ಮೊದಲನೇದು ಏನಂತಂದರೆ ದಹನ ಕ್ರಿಯೆ ಆಗಬೇಕು, ಆ ಉಸಿರಾ ಇದು ಆಮ್ಲಜನಕ, ಅವಾಗ ಉಸಿರಾಟ ಕ್ರಿಯೆಗೆ ಪ್ರ ಪ್ರಕ್ರಿಯೆ ಆಗುತ್ತೆ. ಅಲ್ಲಿರ್ತಕ್ಕಂಥ ಉಸಿರಾಟ ಕ್ರಿಯೆಯಲ್ಲಿ ನೈಟ್ರೋಜನ್ ಆಕ್ಸೈಡ್ಗಳು ಉಂಟಾಗ್ತವೆ. ಆ ನೈಟ್ರೋಜನ್ ಆಕ್ಸೈಡ್ಗಳು ಏನಾಗ್ತವೆ ಅಂತಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಪರಿವರ್ತನೆ ಆಗುತ್ತವೆ. ಈ ರೀತಿಯಾಗಿ ಈ ಒಂದು ಆಕ್ಸಿಜನ್ ಚಕ್ರ ಮರುಬಳಕೆ ಆಗ್ತಕ್ಕಂಥದ್ದು ಮತ್ತು ಮರುಚಕ್ರೀಕರಣ ಆಗ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು. ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನವನ್ನು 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 ತೋರಿಸುವ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದರೆ ಈ ಪ್ರಶ್ನೆ ಮೂರು ಅಂಕಕ್ಕಾಗಿರುತ್ತೆ. ಇಲ್ಲಿ ನೀವು ಸರಿಯಾಗಿ ಚಿತ್ರವನ್ನು ಇಳಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನನ ಕ್ರಿಯೆ, ಉತ್ಪನ್ನನ ಅಂತಂದರೆ ಘನವಸ್ತುಗಳು ನೇರವಾಗಿ ಏನಾಗ್ತವೆ ಅಂದರೆ ಅನಿಲ ಸ್ಥಿತಿಗೆ ಬರ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಉತ್ಪನ್ನನ ಕ್ರಿಯೆ ಅಂತ ಕರಿತೀವಿ. ಘನವಸ್ತುಗಳೇನಾಗ್ತವೆ ಅಂತಂದರೆ ನೇರವಾಗಿ ಅನಿಲ ಸ್ಥಿತಿಗೆ, ದ್ರವ ಸ್ಥಿತಿಗೆ ಬರದೆ ಅನಿಲ ಸ್ಥಿತಿಗೆ ವರ್ಗಾವಣೆ ಆಗುವುದನ್ನು ನಾವು ಉತ್ಪನ್ನನ ಕ್ರಿಯೆ ಅಂತ ಕರಿತೀವಿ. ಅದರ ಚಿತ್ರ ಬರೀಬೇಕಾಗುತ್ತೆ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಚಿತ್ರ ಯಾವ ರೀತಿ ಇರುತ್ತೆ ಅಂತೇಳಿ. ಇದು ಅಮೋನಿಯಂ ಕ್ಲೋರೈಡ್ ಉತ್ಪನ್ನನ ಕ್ರಿಯೆಯನ್ನು ತೋರಿಸ್ತಕ್ಕಂಥ ಚಿತ್ರ ಆಗಿರುತ್ತೆ ಸ್ನೇಹಿತರೆ. ಈ ಚಿತ್ರವನ್ನು ಹಾಕಿ ಸಂಪೂರ್ಣವಾಗಿ ನೀವು ಭಾಗಗಳನ್ನು ಗುರುತಿಸಿದಾಗ, ಅವ್ರು ಕೊಟ್ಟಿರ್ತಕ್ಕಂಥ ಭಾಗಗಳನ್ನು ನಾವು ಗುರುತಿಸಿದಾಗ ಸಂಪೂರ್ಣವಾಗಿರ್ತಕ್ಕಂಥ ಚಿತ್ರ. ಈ ಚಿತ್ರವನ್ನು ಹಾಕಿ ಭಾಗಗಳನ್ನು ಗುರುತಿಸಿ ಸ್ನೇಹಿತರೆ, ನಿಮಗೆ ಮೂರು ಅಂಕ ಸಂಪೂರ್ಣವಾಗಿ ಸಿಗುತ್ತೆ. ಇದು ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನನ ಕ್ರಿಯೆಯನ್ನು ತೋರಿಸ್ತಕ್ಕಂಥ ಚಿತ್ರವಾಗಿರುತ್ತೆ.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು. ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡು ದ್ರವಗಳಾದ ಎ ಮತ್ತು ಬಿಗಳ ಕುದಿಯುವ ಬಿಂದುಗಳನ್ನು ಕುದಿಯುವ ಬಿಂದುಗಳನ್ನು ಗಮನಿಸಿ ಅಂತ ಕೇಳಿದರೆ, ಎ ವಸ್ತು ಎಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್, ಬಿ ವಸ್ತು ನೂರು ಡಿಗ್ರಿ ಸೆಲ್ಸಿಯಸ್. ಈ ದ್ರವಗಳನ್ನು ಪ್ರತ್ಯೇಕಿಸಲು ನೀವು ಯಾವ ವಿಧಾನವನ್ನು ಸೂಚಿಸುವಿರಿ ಮತ್ತು ಏಕೆ ಅಂತ ಕೇಳಿದರೆ, ಇದಕ್ಕೆ ಯಾವ ವಿಧಾನ ಅಂತಂದರೆ ಆಂಶಿಕ ಆಸವನ ವಿಧಾನವನ್ನು ಬಳಸ್ತೀವಿ. ಏಕೆ ಅಂತಂದರೆ ಎರಡು ದ್ರವಗಳು ಕುದಿ ಕುದಿ ಬಿಂದುಗಳನ್ನು ನಡುವಿನ ವ್ಯತ್ಯಾಸ ಇಪ್ಪತ್ತೈದು ಡಿಗ್ರಿಗಿಂತ ಕಡಿಮೆ ಇದೆ. ಅಲ್ಲಿ ಏನಾಗಿದೆ ಅಂತಂದರೆ ಇಪ್ಪತ್ತೈದು ಡಿಗ್ರಿಗಿಂತ ಕಡಿಮೆ ಇದೆ. ಒಂದು ಎಪ್ಪತ್ತೆಂಟು ಡಿಗ್ರಿ ಇದೆ, ಒಂದು ನೂರು ಡಿಗ್ರಿ ಇದೆ. ಹಾಗಾಗಿ ಇಪ್ಪತ್ತೈದು ಡಿಗ್ರಿಗಿಂತ ಕಡಿಮೆ ಇದೆ ಅವುಗಳ ನಡುವಿನ ವ್ಯತ್ಯಾಸ. ಹಾಗಾಗಿ ಕುದಿಯುವ ಬಿಂದು ವ್ಯತ್ಯಾಸ ಇಪ್ಪತ್ತೈದು ಡಿಗ್ರಿಗಿಂತ ಕಡಿಮೆ ಇರುವ ಎರಡು ದ್ರವಗಳು ಅಥವಾ ಎರಡು ವಸ್ತುಗಳು ಅಥವಾ ಎರಡು ಬೆರಕೆಯಾಗುವ ದ್ರವ ದ್ರವಗಳ ಮಿಶ್ರಣವನ್ನು ನಾವು ಬೇರ್ಪಡಿಸಲು ಆಂಶಿಕ ಆಸವನ ವಿಧಾನವನ್ನು ಬಳಸುತ್ತೇವೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ಈ ರೀತಿ ಬರೀಬಹುದು. ಇದನ್ನು ಸ್ಕಿಪ್ ಮಾಡಿ, ಇದನ್ನು ಡ್ರಾಪ್ ಮಾಡಿ ಅಥವಾ ಫ್ಯೂಸ್ ಮಾಡಿ ನೀವು ಬರ್ಕೊಳ್ಬಹುದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು. ಧಾತುವೊಂದರ ಎಲೆಕ್ಟ್ರಾನ್ ವಿನ್ಯಾಸವು one S square, two S square, two P six ಆಗಿದೆ. ಈ ಪರಮಾಣುವಿನ ಸಾಂಕೇತಿಕ ರಚನೆ ಚಿತ್ರ ಬರೆದು ಆ ಧಾತುವನ್ನು ಹೆಸರಿಸಿ ಅಂತ ಕೇಳಿದರೆ, ಕೆ ಮತ್ತು ಎಲ್ ಕವಚಗಳಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಇಲ್ಲಿ ಇದರ ಚಿತ್ರ ಹಾಕಬೇಕು. ಆನಂತರ ಕೆ ಮತ್ತು ಎಲ್ ಕವಚಗಳಲ್ಲಿ ಎಷ್ಟು ಧಾತುಗಳಿದ್ದಾವೆ ಅಂತ ಬರೀಬೇಕು. ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂಥ one S two, two S two, two P six ಒಟ್ಟು ಎಷ್ಟಾದವು ಅಂದರೆ ಎಲೆಕ್ಟ್ರಾನ್ಗಳು ಎರಡು ಎರಡು ನಾಲ್ಕು ಆರು ಹತ್ತು ಹತ್ತು ಎಲೆಕ್ಟ್ರಾನ್ಗಳು ಇರ್ತಕ್ಕಂಥದ್ದು ವಿನ್ಯಾಸ ಯಾವುದಂತ ಕೇಳಿ ನೋಡಿ. ಇಲ್ಲಿ one S square, two S square ಅಂದರೆ ಎರಡು ಎಲೆಕ್ಟ್ರಾನ್, ಎರಡು ಎಲೆಕ್ಟ್ರಾನ್, ಇಲ್ಲಿ ಆರು ಎಲೆಕ್ಟ್ರಾನ್, ಒಟ್ಟು ಹತ್ತು ಎಲೆಕ್ಟ್ರಾನ್ಗಳಾದವು. ಇವುಗಳ ಯಾವ ಧಾತು ಹೊಂದಿದೆ ಅಂತ ಕೇಳಿದ್ದಾರೆ. ಅಂದರೆ ಪರಮಾಣುವಿನ ಸಾಂಕೇತಿಕ ರಚನೆ ಯಾವುದು ಅಂತ ಕೇಳಿದ್ದಾರೆ. ಬನ್ನಿ ನೋಡೋಣ. ಹಾಗಾದರೆ ಈ ರೀತಿಯಾಗಿ ನೀವು ಚಿತ್ರವನ್ನು ಹಾಕಬೇಕಾಗುತ್ತೆ. ಇಲ್ಲಿ ಬೀಜ ಕೇಂದ್ರ ಇರುತ್ತೆ, ಇದರ ಸುತ್ತಲೂ ಏನಿರ್ತವೆ ಅಂತಂದರೆ ಎಲೆಕ್ಟ್ರಾನ್ಗಳು ಸುತ್ತುವರೆದಿರ್ತವೆ. ಮೊದಲನೇದು ಕೆ ಕವಚ, ನೆಕ್ಸ್ಟ್ ಎಲ್ ಕವಚ. ಕೆ ಕವಚದಲ್ಲಿ ಇಲ್ಲಿ ಎರಡು ಕೆ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳನ್ನು ನಾವು ತುಂಬಿಸ್ ತುಂಬಿಸ್ಬೇಕಾಗುತ್ತೆ ಒನ್ ಎಸ್ ಟೂನಲ್ಲಿ. ಎಲ್ ಕವಚದಲ್ಲಿ ಒಟ್ಟು ಎಂಟು ಎಲೆಕ್ಟ್ರಾನ್ಗಳು ತುಂಬಿರ್ತವೆ. ಇಲ್ಲಿ ಒಂದು ಎರಡು, ಇಲ್ಲಿ ಎಂಟು ಎಲೆಕ್ಟ್ರಾನ್ಗಳು ತುಂಬಿರ್ತವೆ. ಹಾಗಾಗಿ ಧಾತುವಿನ ಹೆಸರೇನು? ಒಟ್ಟು ಎಷ್ಟು ಎಲೆಕ್ಟ್ರಾನ್ಗಳಿದಾವೆ ಅಂದರೆ ಹತ್ತು ಎಲೆಕ್ಟ್ರಾನ್ಗಳಿವೆ. ಹತ್ತು ಎಲೆಕ್ಟ್ರಾನ್ಗಳಿರ್ತಕ್ಕಂಥದ್ದು ಯಾವುದು ಅಂತಂದರೆ ಅದು ಆ ಧಾತುವಿನ ಹೆಸರು ಯಾವುದಂದರೆ ನಿಯಾನ್ ಅಂತಕ್ಕಂಥದ್ದು. ಕೆ ಕವಚದಲ್ಲಿ ಎರಡು ಎಲೆಕ್ಟ್ರಾನ್ಗಳು ಹಾಗೂ ಎಲ್ ಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳನ್ನು ನಾವು ಗಮನಿಸಬಹುದು ಸ್ನೇಹಿತರೆ. ಈ ರೀತಿ ನೀವು ಚಿತ್ರವನ್ನು ಹಾಕಿ ಹಾಗೂ ಈ ಧಾತುವಿನ ಹೆಸರನ್ನು ಬರೆಯೋದ್ರಿಂದ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅಂಕ ದೊರೆಯುತ್ತೆ ಅಂತಕ್ಕಂಥದ್ದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು. ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಪೊಟ್ಯಾಷಿಯಂ ಕಾರ್ಬೋನೇಟ್ಗಳ ಅಣುರಾಶಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ದತ್ತಾಂಶದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಪರಮಾಣು ರಾಶಿಗಳನ್ನು ಕೊಟ್ಟಿದ್ದಾರೆ. ಕ್ಯಾಲ್ಸಿಯಂ ಕ್ಲೋರೈಡ್ನಲ್ಲಿ ಕ್ಯಾಲ್ಸಿಯಂ ಮತ್ತು ಕ್ಲೋರೈಡ್ ಎರಡು ಇರುತ್ತೆ. ಹಾಗಾಗಿ ಕ್ಯಾಲ್ಸಿಯಂದು ನಲವತ್ತು ಅಣುರಾಶಿ, ಕ್ಲೋರೈಡ್ದು ಹನ್ನೆರಡು ಅಣುರಾಶಿ, ನೆಕ್ಸ್ಟ್ ಕಾರ್ಬನ್ದು ಹನ್ನೆರಡು ಅಣುರಾಶಿ, ಕ್ಲೋರಿನ್ದು ಮೂವತ್ತೈದು ಪಾಯಿಂಟ್ ಐದು ಅಣುರಾಶಿ, ಆಕ್ಸಿಜನ್ದು ಹದಿನಾರು ಆಗಿರುತ್ತೆ ಮತ್ತು ಪೊಟ್ಯಾಷಿಯಮ್ದು ಮೂವತ್ತ ಒಂಬತ್ತು ಇದರ ಅಣುರಾಶಿ ಆಗಿರುತ್ತೆ. ಇದನ್ನು ನಾವು ಬಳಸಿ ಏನು ಮಾಡ್ಬೇಕಂತಂದರೆ ಈ ಒಂದು ಸಂಯುಕ್ತದ ಒಂದು ಅಣುರಾಶಿಯನ್ನು ಕಂಡುಹಿಡಿಬೇಕಾಗುತ್ತೆ. ಬನ್ನಿ ಹಾಗಾದರೆ ನೋಡೋಣ.
ಪರಿಹಾರ: Calcium chloride C A C L two ಅಂತ ಕರಿತೀವಿ. ಸಿ ಎ ಸಿ ಎಲ್ ಟುನ ಅಣುರಾಶಿ, ಕ್ಯಾಲ್ಸಿಯಂನ ಪರಮಾಣು ರಾಶಿ ಮತ್ತು ಕ್ಲೋರೈಡ್ನ ಪರಮ ಪರಮಾಣು ರಾಶಿಯನ್ನು ನಾವು ಬರ್ಕೊಳ್ತಾ ಇದ್ದೀವಿ. ಅಲ್ಲಿ ಬರ್ಕೊಂಡಾಗ ನಮಗೆ ಗೊತ್ತಾಗ್ತಕ್ಕಂಥದ್ದು ಏನು ಅಂತಂದರೆ, ಕ್ಯಾಲ್ಸಿಯಂ ಪರಮಾಣು ರಾಶಿ ಇಂಟು ಎರಡು ಕ್ಲೋರೈಡ್ ಇವೆ, ಹಾಗಾಗಿ ಕ್ಲೋರೈಡ್ನ ಪರಮಾಣು ರಾಶಿ ಎರಡನ್ನು ಮಾಡ್ತಾ ಇದ್ದೀನಿ. ಕ್ಯಾಲ್ಸಿಯಮ್ದು ನಲವತ್ತು ಕೊಟ್ಟಿರ್ತಕ್ಕಂಥದ್ದೇ, ಪ್ಲಸ್ ಎರಡು ಇಂಟು ಮೂವತ್ತೈದು ಪಾಯಿಂಟ್ ಐದು ಮಾಡಿದಾಗ ಎಪ್ಪತ್ತೊಂದು ಆಗುತ್ತೆ. ನಲವತ್ತು ಪ್ಲಸ್ ಎಪ್ಪತ್ತೊಂದು ಅಂದರೆ ಒಂದು ನೂರ ಹನ್ನೊಂದು ಯೂನಿಟ್. ಯಾವುದ್ರದ್ದು ಅಂತಂದರೆ ಇದು ಕ್ಯಾಲ್ಸಿಯಂ ಕ್ಲೋರೈಡ್ನ ಅಣುರಾಶಿ. ನೆಕ್ಸ್ಟ್ ಯಾವ್ದು ಕೊಟ್ಟಿದ್ದಾರೆ? ಪೊಟ್ಯಾಷಿಯಂ ಕಾರ್ಬೋನೇಟ್ ಅಂತ ಕೊಟ್ಟಿದ್ದಾರೆ. ಪೊಟ್ಯಾಷಿಯಂ ಕಾರ್ಬೋನೇಟ್ನನ್ನು ನಾವು ಬರ್ಕೊಂಡಾಗ ಪೊಟ್ಯಾಷಿಯಂ ಎಷ್ಟಿದಾವೆ? ಕೆ ಎರಡಿದೆ. ಎರಡು ಇಂಟು ಕೆ ಅಂದರೆ ಪೊಟ್ಯಾಷಿಯಂ ಪರಮಾಣು ರಾಶಿ ಬರಿತಾ ಇದ್ದೀನಿ, ಪ್ಲಸ್ ಕಾರ್ಬನ್ನಿನ ಪರಮಾಣು ರಾಶಿ ಬರಿತಾ ಇದ್ದೀನಿ. ನೆಕ್ಸ್ಟು ಆಕ್ಸಿಜನ್ ಮೂರಿದೆ, ಮೂರು ಇಂಟು ಆಕ್ಸಿಜನ್ ಪರಮಾಣು ರಾಶಿ ಬರಿತಾ ಇದ್ದೀನಿ. ಮೂರು ಇಂಟು ಆಕ್ಸಿಜನ್ ಪರಮಾಣು ರಾಶಿ ಬರೆದಾಗ ಎರಡು ಇಂಟು ಕೆ ಅಂತಂದರೆ ಮೂವತ್ತೊಂಬತ್ತಿದೆ ಪೊಟ್ಯಾಷಿಯಮ್ದು ಪರಮಾಣು ರಾಶಿ. ನೆಕ್ಸ್ಟ್ ಪ್ಲಸ್ ಒಂದು ಇಂಟು ಕಾರ್ಬನ್ ಎಷ್ಟಿದೆ ಅಂದರೆ ಹನ್ನೆರಡು ಇದೆ ಪರಮಾಣು ರಾಶಿ. ನೆಕ್ಸ್ಟ್ ಮೂರು ಇಂಟು ಆಕ್ಸಿಜನ್ ಹದಿನಾರು ಇದೆ. ಈಗ ನಾವು ಮೂರಾರಲ್ಲಿ ಹದಿನೆಂಟನ್ನು ಗುಣಿಸಿದಾಗ ಎಷ್ಟಾಗುತ್ತೆ ನೋಡ್ರಿ ಇಲ್ಲಿ. ಆರು ಹದಿನ ಹದಿನಾರು ಒಂದು ಹದಿನಾರು, ಹದಿನೇಳು ಮೂವತ್ತೆರಡು, ಹದಿನಾರು ಮೂರು ನಲವತ್ತೆಂಟು. ನಲವತ್ತೆಂಟು ಪ್ಲಸ್ ಹನ್ನೆರಡು, ನಲವತ್ತೆಂಟು ಪ್ಲಸ್ ಹನ್ನೆರಡು ಎಷ್ಟಾಯಿತು? ಅದನ್ನು ಗುಣಿಸಿ ನಂತರ ಬಂದಿರತಕ್ಕಂಥದ್ದಕ್ಕೆ ಮೂವತ್ತೊಂಬತ್ತು ಇಂಟು ಎರಡನ್ನು ಗುಣಿಸಿದಾಗ ಒಟ್ಟು ಸೇರಿದಾಗ ನಮಗೆ ಬರ್ತಕ್ಕಂಥ ಪರಮಾಣು ರಾಶಿ ಪೊಟ್ಯಾಷಿಯಂ ಕಾರ್ಬೋನೇಟ್ನದು ಏನಂತಂದರೆ ಒಂದೂರ ಮೂವತ್ತೆಂಟು ಯೂನಿಟ್ಗಳಾಗುತ್ತೆ ಸ್ನೇಹಿತರೆ. ಈ ರೀತಿ ಎರಡೂ ಸೇರಿ ನೀವು ಮಾಡೋದ್ರಿಂದ ನಿಮಗೆ ಸಂಪೂರ್ಣ ಅಂಕ ದೊರೆಯುತ್ತೆ ಅಂತಕ್ಕಂಥದ್ದು ಈ ಒಂದು ಪರಿಹಾರದಿಂದ ತಿಳಿತಕ್ಕಂಥದ್ದು ಸ್ನೇಹಿತರೆ.